ನಮಸ್ಕಾರ ವೀಕ್ಷಕರೇ, ನನ್ನ ಚಾನಲ್ನಲ್ಲಿ ನಿಮಗೆ ಸ್ವಾಗತ. ಇವತ್ತು ನಾನು ಕೊತ್ತಂಬರಿ ಸೊಪ್ಪು ಹಾಗೂ ನಿಂಬೆಹಣ್ಣು ಮತ್ತು ಹಸಿಮೆಣಸಿನಕಾಯಿಯನ್ನು ತುಂಬ ದಿನಗಳವರೆಗೆ ಯಾವೆಲ್ಲ ವಿಧಗಳಲ್ಲಿ ನಾವು ಸ್ಟೋರ್ ಮಾಡಬಹುದು ಅನ್ನೋದನ್ನು ನಿಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೀನಿ. ಮೊದಲನೇ ಟಿಪ್ಪು, ಒಂದು ವೇಳೆ ನೀವು ಕೊತ್ತಂಬರಿ ಸೊಪ್ಪನ್ನು 2ರಿಂದ 3 ದಿನಗಳವರೆಗೆ ಸ್ಟೋರ್ ಮಾಡಬೇಕು ಅಂತಂದರೆ ಈ ಟಿಪ್ಪನ್ನು ಫಾಲೋ ಮಾಡಿ. ಇಲ್ಲಿ ನಾನು ಒಂದು ಗ್ಲಾಸ್ನಲ್ಲಿ ಕೊತ್ತಂಬರಿ ಸೊಪ್ಪಿನ ಬೇರುಗಳು ಮುಳುಗುವಷ್ಟು ನೀರನ್ನು ತಗೊಂಡಿದ್ದೀನಿ. ಇವಾಗ ನಾವು ಬೇರುಗಳನ್ನು ಅಂದರೆ ಕೊತ್ತಂಬರಿ ಸೊಪ್ಪನ್ನು ನೀರಲ್ಲಿ ಅದ್ದಿಡೋಣ. ನೋಡಿ, ಈ ರೀತಿ. ಹೀಗೆ ಮಾಡೋದ್ರಿಂದ ನಿಮ್ಮ ಕೊತ್ತಂಬರಿ ಸೊಪ್ಪು 2ರಿಂದ 3 ದಿನಗಳವರೆಗೆ ಫ್ರೆಶ್ ಆಗೇ ಇರುತ್ತೆ. ನೀವು ಫ್ರಿಜ್ಜಲ್ಲೂ ಕೂಡ ಇಡುವಂತಹ ಅವಶ್ಯಕತೆಯೂ ಇರುವುದಿಲ್ಲ. ಎರಡನೇ ಟಿಪ್ಪು, ಒಂದು ವೇಳೆ ನಿಮ್ಮ ಕೊತ್ತಂಬರಿ ಸೊಪ್ಪು 10ರಿಂದ 12 ದಿನಗಳವರೆಗೆ ಫ್ರೆಶ್ ಆಗೇ ಇರಬೇಕಾದ್ರೆ ಈ ಟಿಪ್ಪನ್ನು ಫಾಲೋ ಮಾಡಿ. ಇಲ್ಲಿ ನಾನು ಕೊತ್ತಂಬರಿ ಸೊಪ್ಪನ್ನು ತಗೊಂಡಿದ್ದೀನಿ ಹಾಗೂ ಇದರ ಕೆಳಗಿನ ಪಾರ್ಟನ್ನು ನಾನು ಕಟ್ ಮಾಡ್ತಾ ಇದ್ದೀನಿ ಬೇರಿನ ಸಮೇತ. ನಂತರ ನಾನು ಇದರಲ್ಲಿ ಕಸ ಏನಾದರೂ ಇದ್ದರೆ ಅದನ್ನು ಸಪ್ರೇಟ್ ಮಾಡ್ಕೊಳ್ತಾ ಇದ್ದೀನಿ. ಇದು ಕಸ ಏನಾದರೂ ಇದ್ದರೆ ಅಥವಾ ನೀರೇನಾದರೂ ಇದ್ದರೆ ಇದು ಬೇಗನೆ ಕೊಳೆಯುವಂತಹ ಚಾನ್ಸಸ್ ಇರುತ್ತೆ, ಅದಕ್ಕೋಸ್ಕರ ನಾನು ಕ್ಲೀನ್ ಮಾಡ್ತಾ ಇದ್ದೀನಿ. ನಂತರ ಒಂದು ನ್ಯೂಸ್ ಪೇಪರಲ್ಲಿ ನಾನು ಈ ರೀತಿ ಈ ಕೊತ್ತಂಬರಿ ಸೊಪ್ಪನ್ನು ಹರಡ್ಕೊಳ್ತಾ ಇದ್ದೀನಿ. ನೋಡಿ ಹೇಗೆ ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ, ಈ ರೀತಿ ಹರಡ್ಕೊಳ್ತಾ ಇದ್ದೀನಿ. ನಂತರ ನಾವು ಏನು ಮಾಡೋಣ, ಈ ಪೇಪರನ್ನು ಫೋಲ್ಡ್ ಮಾಡೋಣ ಈ ರೀತಿಯಲ್ಲಿ. ನೋಡಿ, ನಾನು ಫೋಲ್ಡ್ ಮಾಡ್ತಾ ಇದ್ದೀನಿ. ಈ ರೀತಿ ಫೋಲ್ಡ್ ಮಾಡೋದ್ರಿಂದ ಏನು ಉಪಯೋಗ ಅಂತಂದರೆ, ನಿಮಗೆ ಎಷ್ಟು ಒಂದು ಬಾರಿಗೆ ಯೂಸ್ ಮಾಡಬೇಕು ಅಷ್ಟನ್ನು ನೀವು ಒಮ್ಮೆಲೇ ತೆಗಿಬೋದು. ನೋಡಿ, ಇದನ್ನು ಓಪನ್ ಮಾಡಿ ನಂತರ ನಿಮಗೆ ಎಷ್ಟು ಬೇಕೋ ಅಷ್ಟನ್ನು ನೀವು ತೆಗೆದುಕೊಳ್ಬೋದು ಮತ್ತು ಇದನ್ನು ರೋಲ್ ಮಾಡ್ಬೋದು. ಹೀಗೆ ಮಾಡೋದ್ರಿಂದ ನಿಮ್ಮ ಕೊತ್ತಂಬರಿ ಸೊಪ್ಪು 10ರಿಂದ 12 ದಿನಗಳವರೆಗೆ ಫ್ರೆಶ್ ಆಗೇ ಇರುತ್ತೆ. ಇದನ್ನು ನೀವು ಫ್ರಿಜ್ನಲ್ಲೇ ಇಡಿ, ಹೀಗೆ ರೋಲ್ ಮಾಡಿ. ಒಂದು ವೇಳೆ ನಿಮ್ಮ ಕೊತ್ತಂಬರಿ ಸೊಪ್ಪು ಇನ್ನೂ ಸ್ವಲ್ಪ ದಿನ ಫ್ರೆಶ್ ಆಗಿ ಇರಬೇಕಂತಂದರೆ ನೀವು ಈ ರೀತಿ ರೋಲ್ ಮಾಡಿ ನಂತರ ಇದನ್ನು ಒಂದು ಪ್ಲಾಸ್ಟಿಕ್ ಬ್ಯಾಗಲ್ಲಿ ಹಾಕಿ ಅದನ್ನು ನೀವು ಫ್ರಿಜ್ನಲ್ಲಿ ಇಟ್ಟರೆ ನಿಮ್ಮ ಕೊತ್ತಂಬರಿ ಸೊಪ್ಪು 10ರಿಂದ 15 ದಿನಗಳವರೆಗೆ ಫ್ರೆಶ್ ಆಗೇ ಇರುತ್ತೆ. ಟಿಪ್ ನಂಬರ್ 3, ನಿಮ್ಮ ಕೊತ್ತಂಬರಿ ಸೊಪ್ಪು 20ರಿಂದ 25 ದಿನಗಳವರೆಗೆ ಫ್ರೆಶ್ ಆಗಿ ಇರಬೇಕು ಅಂತಂದರೆ ಈ ಟಿಪ್ಪನ್ನು ಫಾಲೋ ಮಾಡಿ. ಇಲ್ಲಿ ನಾನು ಒಂದು ಡಬ್ಬಿಯನ್ನು ತಗೊಂಡಿದ್ದೀನಿ. ನಂತರ ಒಂದು ಟಿಶ್ಯೂ ಪೇಪರನ್ನು ಅದರಲ್ಲಿ ನಾನು ಹಾಕಿದ್ದೀನಿ. ನಂತರ ನಾವು ಈ ಕೊತ್ತಂಬರಿ ಸೊಪ್ಪನ್ನು ಕ್ಲೀನ್ ಮಾಡಿದಂತಹ ಕೊತ್ತಂಬರಿ ಸೊಪ್ಪನ್ನು ಡಬ್ಬದಲ್ಲಿ ಇಡಿ. ನಂತರ ಮುಚ್ಚಳದ ಮೇಲೆ ಇನ್ನೊಂದು ಟಿಶ್ಯೂ ಪೇಪರನ್ನು ಹಾಕಿ ನಾವು ಮುಚ್ಚಳವನ್ನು ಮುಚ್ಚೋಣ. ಈ ರೀತಿ ಮಾಡೋದ್ರಿಂದ ನಿಮ್ಮ ಕೊತ್ತಂಬರಿ ಸೊಪ್ಪು 20ರಿಂದ 25 ದಿನಗಳವರೆಗೆ ಫ್ರೆಶ್ ಆಗಿರುತ್ತೆ. ಮೇಲೆ ಇನ್ನೊಂದು ಟಿಶ್ಯೂ ಪೇಪರ್ ಹಾಕೋದ್ರಿಂದ ಇದರಲ್ಲಿ ಮಾಯ್ಶ್ಚರ್ ಬಂದರೂ ಕೂಡ ಅದು ಒಣಗುತ್ತೆ. ಒಂದು ವೇಳೆ ನಿಮ್ಮ ಟಿಶ್ಯೂ ಪೇಪರ್ ಒದ್ದೆ ಆಗಿದೆ ಅಂತಂದರೆ ಅದನ್ನು ಚೇಂಜ್ ಮಾಡ್ತಾ ಇರಿ. ಹೀಗೆ ಮಾಡೋದ್ರಿಂದ ನಿಮ್ಮ ಕೊತ್ತಂಬರಿ ಸೊಪ್ಪು ಫ್ರೆಶ್ ಆಗಿರುತ್ತೆ.
ಟಿಪ್ ನಂಬರ್ 4, ನಿಂಬೆಹಣ್ಣುಗಳನ್ನು ತುಂಬ ದಿನಗಳವರೆಗೆ ಫ್ರೆಶ್ ಆಗಿ ಇಡಬೇಕು ಅಂತಂದರೆ ಈ ಟಿಪ್ಪನ್ನು ಫಾಲೋ ಮಾಡಿ. ಒಂದು ಡಬ್ಬಿಯಲ್ಲಿ ನಾನು ಸ್ಟೋರ್ ಮಾಡಬೇಕಾದಂತಹ ಎಲ್ಲ ನಿಂಬೆಹಣ್ಣುಗಳನ್ನು ಹಾಕ್ಕೊಳ್ತಾ ಇದ್ದೇನೆ. ನಂತರ ಆ ಡಬ್ಬಿಯ ಮುಚ್ಚಳದ ಮೇಲೆ ಒಂದು ಟಿಶ್ಯೂ ಪೇಪರನ್ನು ಇಟ್ಟು ಈ ರೀತಿ ಕವರ್ ಮಾಡ್ಕೊಳ್ತಾ ಇದ್ದೇನೆ. ನಂತರ ಆ ಡಬ್ಬಿಯನ್ನು ನಾನು ಈ ರೀತಿ ಕವರ್ ಮಾಡ್ತಾ ಇದ್ದೇನೆ. ಈ ರೀತಿ ಮಾಡೋದ್ರಿಂದ ನೀವು ಫ್ರಿಜ್ಜಲ್ಲಿ ನಿಂಬೆಹಣ್ಣುಗಳನ್ನು ತುಂಬ ದಿನಗಳವರೆಗೆ ಸ್ಟೋರ್ ಮಾಡ್ಬೋದು. ಟಿಪ್ ನಂಬರ್ 5, ಹಸಿಮೆಣಸಿನಕಾಯಿಯನ್ನು ನೀವು ಯಾವ ರೀತಿ ಸ್ಟೋರ್ ಮಾಡ್ಬೋದು ಅನ್ನೋದನ್ನು ಹೇಳ್ತಾ ಇದ್ದೀನಿ. ಹಸಿಮೆಣಸಿನಕಾಯಿಯ ಮೇಲ್ಗಡೆಯ ತೊಟ್ಟನ್ನು ನೀವು ಈ ರೀತಿ ಬಿಡಿಸ್ಕೊಳ್ಳಿ. ನಂತರ ಇದನ್ನು ಒಂದು ಡಬ್ಬಿಯಲ್ಲಿ ಹಾಕಿ ಇದನ್ನು ಸ್ಟೋರ್ ಮಾಡಿ. ಈ ರೀತಿ ಮಾಡೋದ್ರಿಂದ ನಿಮ್ಮ ಹಸಿಮೆಣಸಿನಕಾಯಿ ತುಂಬ ದಿನಗಳವರೆಗೆ ಫ್ರೆಶ್ ಆಗಿರುತ್ತೆ. ಒಂದು ವೇಳೆ ಮಾಯ್ಶ್ಚರ್ ಬಂದರೆ ನೀವು ಇದರಲ್ಲಿ ಟಿಶ್ಯೂ ಪೇಪರ್ ಕೂಡ ಇಡ್ಬೋದು. ಈ ರೀತಿ ಮಾಡೋದ್ರಿಂದ ನಿಮ್ಮ ಹಸಿಮೆಣಸಿನಕಾಯಿ ಫ್ರೆಶ್ ಆಗಿರುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಟಿಪ್ಪುಗಳು ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಯೂಸ್ಫುಲ್ ಆಗಿದ್ದರೆ ಒಂದು ಲೈಕನ್ನು ಒತ್ತಿ, ಈ ವಿಡಿಯೋನ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳ ಜೊತೆ ಶೇರ್ ಮಾಡಿ ಹಾಗೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಕಮೆಂಟ್, ಈ ವಿಡಿಯೋ ಯೂಸ್ಫುಲ್ ಆಗಿದ್ದರೆ ನೀವು ಪ್ಲೀಸ್ ಕಮೆಂಟ್ ಮಾಡಿ. ನಿಮ್ಮ ಕಮೆಂಟ್ಗಳಿಗೋಸ್ಕರ ನಾನು ವೇಟ್ ಮಾಡ್ತಾ ಇರ್ತೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.